ನೋಡಿ, ಇದರಲ್ಲಿ ಒಂದು 3 ವರ್ಷ ಹುಂಜ ಇದೆ, ಇನ್ನೊಂದು 1.5 ಇಯರು. ನನ್ನ ಕೈಲಿ 2 ಕೋಳಿ ಇದೆ. ನೋಡ್ತಿರ್ಬೋದು, ಸೈಜ್ ನೋಡ್ತಿರ್ಬೋದು. ಇದು ಸೈಜ್ ಸ್ವಲ್ಪ ಮೀಡಿಯಮ್ ಆಗೈತೆ. ಈ ಕೋಳಿ ನನ್ನ ಲೆಫ್ಟ್ ಸೈಡ್ ಇರೋದು, ಅಂದರೆ ಇಲ್ಲೊಂದಿದೆ, ಈ ಕಡೆ ಒಂದಿದೆ. ಸೊ ಇದರಲ್ಲಿ ಒಂದು 1.5 ಇಯರ್ದಿದೆ, ಇನ್ನೊಂದು 1.5 ಇಯರ್ ಮೇಲೆ 2 ಇಯರ್ಸ್ ಹತ್ತತ್ರ ಇರೋ ಒಂದು ಐಟ ಇದೆ. ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆಯೇ welcome back smileyfarming24. ಇವತ್ತಿನ ವಿಡಿಯೋ ವಿಷಯ ಏನಪ್ಪ ಅಂದರೆ, ಡಿಫ್ರೆಂಟ್ ವಿಡಿಯೋ ಇದಂತೂ. ಏನು ವಿಷಯ ಹೇಳೋಕ್ಕೆ ಹೋಗ್ತಿದ್ದೆ ಅಂದರೆ, ನಮ್ಮ ಹತ್ರ ಇರುವಂಥ ಕೋಳಿಗಳನ್ನ ತೋರಿಸ್ತಾ ಇದ್ದೀನಿ ನಿಮ್ಮ ಹತ್ರ. ನಿಮಗೆ ಯಾವ ರೀತಿ ಅಂದರೆ, ನನ್ನ ಹತ್ರ ಆಲ್ಮೋಸ್ಟು 10 ಡೇಸಿಂದ ಹಿಡಿದು 1 ಇಯರ್ದು ಕೋಳಿ, ಹಾಗೆಯೇ 6 ಮಂತ್ದು, 3 ಮಂತ್ದು, ಹಾಗೆ ಇಯರ್ದು ಒಂದು 2 ಇಯರ್ಸ್ 3 ಇಯರ್ಸ್ ಕೋಳಿಗಳು ಕೂಡ ಇದೆ. ಸೊ ಇದರ ಡಿಫ್ರೆನ್ಸ್ ಆಫ್ ತುಂಬ ಡಿಫ್ರೆನ್ಸ್ ಇರುತ್ತೆ ನಾಟಿ ಕೋಳಿಯಲ್ಲಿ. ನಿಮಗೆ ಬಲ್ತಿರೋ ಕೋಳಿ ಯಾವುದು ಮತ್ತು ತುಂಬ ಜನ ಗೊತ್ತಿರಲ್ಲ ಬಲ್ತಿರೋ ಕೋಳಿ ಯಾವುದು, ಹಾಗೆಯೇ ಎಳೆ ಕೋಳಿ ಯಾವುದು, ಯಾವ್ದು ಬೆಟರ್ದೇನೋ ತಗೊಂಡ್ರೆ ಆ ಕೋಳಿನ ಯಾವ ಥರ ಐಡೆಂಟಿಫೈ ಮಾಡುವುದು, ಬಲ್ತಿರೋ ಕೋಳಿನ ಅದೇ ತುಂಬ ಏಜ್ ಆಗಿರೋ ಕೋಳಿ ಯಾವ ಥರ ಐಡೆಂಟಿಫೈ ಮಾಡೋದು ಅನ್ನೋದು ತುಂಬ ಜನ ಗೊತ್ತಿರಲ್ಲ. ಸೊ ಅವ್ರಿಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಹಾಗೆಯೇ ಮರಿಗಳು ಕೂಡ, ಈ ನಾಟಿ ಕೋಳಿ ಮರಿ ಯಾವ ರೀತಿ ಇರುತ್ತೆ, ಆ ಮರಿಯಿಂದ 3 ಮಂತ್ಸ್ ಮರಿ ಯಾವ ರೀತಿ ಇರುತ್ತೆ ಡಿಫ್ರೆಂಟು ಅನ್ನೋದನ್ನು ತುಂಬ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಹೇಳಿರ್ತೀನಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಹಾಗೆಯೇ ಯಾರಾದರೂ ಕೂಡ ಹೊಸಬ್ರು ನನ್ನ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಮರಿಯಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಇವಾಗ 10 ಡೇಸ್ ಮರಿ ಇದೆ, ಸೊ ಅದನ್ನು ತೋರಿಸ್ಕೊಡ್ತೀನಿ. ನಾಟಿ ಕೋಳಿ ಮರಿ ಪ್ಯೂರು ಒರಿಜಿನಾಲಿಟಿ ನೋಡ್ತಿರ್ಬೋದು ನನ್ನ ಹಿಂದೆ ಗುಂಪು ಯಾವ ರೀತಿ ಇದೆ ಅಂತ. ಸೊ ಇದಂತೂ ಪಕ್ಕಾ ಪ್ಯೂರು. ಯಾವ ರೀತಿ ಅಂದರೆ, ನೀವು ನನ್ನ ವೀಡಿಯೋ ನೋಡಿದ್ರೆ ತುಂಬ ಜನ ಗೊತ್ತಿರುತ್ತೆ ನಾನು ಯಾವ ರೀತಿ ಪ್ಯೂರಿಟಿಯಾಗಿ ಸಾಕ್ತೀನಿ ಅಂತ. ಸೊ ಬನ್ನಿ, ಅದಕ್ಕೆ ಮುಂಚೆ ವೀಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ಮಾತು.
ಇದನ್ನ ಏನು ನೋಡ್ತಿದ್ದೀರಾ ನೋಡಿ, ಮರಿಗಳೆಲ್ಲ ಯಾವ ರೀತಿ ಇದೆ ಅಂತ. ಇದು 10 ದಿನದ ಮರಿ, 10 ಡೇಸ್ ಬೇಬಿ ಚಿಕ್ಸ್. ನೋಡಿ, ಇದು ನಾಟಿ ಕೋಳಿ ಮರಿ ಎಷ್ಟು ಆ್ಯಕ್ಟಿವ್ ಇದೆ. ತಾಯಿ ಜೊತೆ ಬೆಳೆದ್ರೆ ಇದ್ರ ಆ್ಯಕ್ಟಿವ್ ಆಗಿರ್ತವೆ. ನೋಡ್ತಿರೋ ಇದಂತೂ ತುಂಬ ರಾಕ್ಷಸ ಕೋಳಿ ಥರ ಕಾಣ್ತೈತೆ, ತುಂಬ ರಫ್ ಆಗಿದೆ ನೋಡಿ. ಮರಿ ಇಟ್ಕೊತೀನಿ ಇವಾಗ, ಮರಿ ಇಟ್ಕೊಳ್ಳೋಕ್ಕೆ ಬಿಡ್ತಿಲ್ಲ, ಅದು ಕಚ್ಚಿ ಕಚ್ಚಿ ಮಡಗ್ತೈತೆ. ನೋಡಿ ನಾಟಿ ಕೋಳಿ ಮರಿ ಯಾವ ರೀತಿ ಇದೆ ಅಂತ, 10 ದಿನದ ಮರಿ. ಸೊ ಬನ್ನಿ ಇವಾಗ ನೆಕ್ಸ್ಟು ನಿಮಗೆ 1 ತಿಂಗಳ ಮರಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಅದು ನೋಡಿ, ಇವಾಗ ಏನು ನೋಡ್ತಿದ್ದೀರಾ ನೀವು, ಇದು ಬಂದು ನೋಡಿ ಇಟ್ಕೊಳ್ಳಿಕ್ಕೆ ಆಗ್ತಿಲ್ಲ 1 ತಿಂಗಳ ಮರಿನ ಆಲ್ರೆಡಿ ನಮ್ಮ ಕೈಲಿ ನಾಟಿ ಕೋಳಿ ಮರಿನ ಯಾವ ರೀತಿ ನೋಡಿ, ಯಾವ ರೀತಿ ಆ್ಯಕ್ಟಿವ್ ಆಗೈತೆ ಅಂತ. ಆದರೂ ಕೂಡ ಈ ಅರ್ಧ ಕತ್ತಿನ ಮರಿ ಈ ಥರ ಇದೆ ಅಂತ ತುಂಬ ಆ್ಯಕ್ಟಿವ್ ಆಗಿರ್ತವೆ ಈ ಕೋಳಿ ಮರಿಗಳಂತೂ. ನೋಡಿ ಕೋಳಿ ಮರಿ ಯಾವ ರೀತಿ ಇದೆ ಅಂತ ಇದಂತೂ. ಇದು 1 ತಿಂಗಳು ಮರಿ, ಎಷ್ಟು ಸಕ್ಕತ್ತಾಗೈತೆ ನೋಡಿ, ಅರ್ಧ ಕತ್ತಿನ ಮರಿ.
ನೋಡಿ, ನೀವು ಇದೇನು ನೋಡ್ತಿದ್ದೀರಾ, ಇದೊಂದು ಹ್ಯಾಟೆ ಮರಿ, ಕೋಳಿ ಮರಿ, ಹ್ಯಾಟೆ ಮರಿ. ಇದಕ್ಕೆ ಇವಾಗ ಸದ್ಯಕ್ಕೆ ಎಷ್ಟಾಗಿದೆ ಅಂದರೆ ಏಜು, ಇದೊಂದು 5 ಮಂತು ಕೋಳಿ ಮರಿ ನೋಡ್ತಿರ್ಬೋದು. ನೋಡಿ, ಇದೊಂದು 5 ಮಂತ್ ಕೋಳಿ ಮರಿ, 5-6 ಮಂತ್ ಆಗಿದೆ. ನೋಡಿ ಯಾವ ರೀತಿ ಕಾಣ್ತಿದೆ ಶೈನಿಂಗ್ ಆಗಿ. ಹಿಡ್ಕೊಂಡ ತಕ್ಷಣ ಗೊತ್ತಾಗ್ಬಿಡುತ್ತೆ ಮರಿಗಳು ಪಕ್ಕಾ ನಾಟಿನ ಇಲ್ಲ ಮೈಸೂರು ನಾಟಿನ ತಪ್ಪರೆ ಕ್ರಾಸ್ ಬೀಡ ಅನ್ನೋದು. ಪಕ್ಕಾ ನಾಟಿ ಮರಿ ಇದು. ನೋಡಿ, ಸುಮ್ಮನೆ ಕಿರ್ಚ್ಕ ತಪ್ಪಿಸ್ಕೊಳ್ಳಿಕ್ಕೆ ಮೀನಿಲ್ಲದೇ ಇಲ್ಲ. ನೋಡಿ ಯಾವ ರೀತಿ ಬಿಡ್ಕಾಗೈತೆ. ಸೊ ಇದೊಂದು 6 ಮಂತ್ ಮರಿ. ಸೊ ಇನ್ನೊಂದು 3 ಮಂತ್ ಮರಿ ಇಟ್ಕೊತೀನಿ, ಬನ್ನಿ ತೋರಿಸ್ತೀನಿ ಇವಾಗ. ಹಾಯ್, ನೋಡ್ಕೊಳ್ಳಿ, ಯಾವಾಗಲೇ ಹೇಳ್ದಂಗೆ ನನ್ನ ಕೈಲಿ 2 ಕೋಳಿಗಳಿದೆ. ಇದು ಒಂದು ನೋಡ್ತಿರ್ಬೋದು, ಇದು ಮಿಕ್ಸ್ಡ್ ಕಲರ್, ಒಂದು ತ್ರೀ ಕಲರ್ಸ್ ಇದೆ, ಮಿಕ್ಸ್ಡು ಬ್ಲ್ಯಾಕು ಮತ್ತು ವೈಟು ಬ್ರೌನು. ಇದು ಒಂದು 2 ಕಲರ್ ಇದೆ. ಇದು ನೋಡ್ತಿರ್ಬೋದು, ಬ್ರೌನ್ ಜಾಸ್ತಿ ಇದೆ. ಇವೆರಡರಲ್ಲಿ ಏನಪ್ಪ ಡಿಫ್ರೆನ್ಸ್ ಅಂದರೆ, ಇದೊಂದು ಇದಕ್ಕೆ 3 ಮಂತ್ಸ್ ಆಗಿದೆ, ಎಕ್ಸಾಕ್ಟಾಗಿ 3 ಮಂತ್ಸ್ ಮೇಲಾಗಿದೆ ಇದಕ್ಕೆ ಈ ಕೋಳಿಗೆ. ಇದು ಬಂದು ಒಂದು 5 ಮಂತ್ ಆರ್ 6 ಮಂತು ಗೊತ್ತಾಗ್ತಿಲ್ಲ, ಬಟ್ 5 ಮಂತ್ ಅಂತ ಅಂದ್ಕೊಳ್ಳಿ, ಪರವಾಗಿಲ್ಲ. ಸೊ ಇಲ್ಲಿ ನೀವು ತಿಳ್ಕೊಬೇಕಾದ ಏನಪ್ಪ ವಿಷಯ ಅಂದರೆ, ಫ್ರೀ ರೇಂಜಸ್ ಹಾಕುವಂಥ ಕೋಳಿಗಳು ಯಾವತ್ತೂ ಕೂಡ ಬೇಗ ತಪ್ಪಾಗಲ್ಲ, ತುಂಬ ಲೇಟು. ನೋಡ್ತಿರ್ಬೋದು 5 ಮಂತ್ ಕೋಳಿ ಯಾವ ರೀತಿ ಎಷ್ಟು ದಪ್ಪ ಇದೆ ಅಂತ. ಇದೊಂದು ಹುಂಜ ನೋಡಿ, ಇಟ್ಕೊಳ್ಳಿಕ್ಕಾಗಲ್ಲ. ನಾಟಿ ಕೋಳಿಗಳು ಸುಮ್ಮನೆ ರೆಕ್ಕೆ ಬಿಡ್ಕೊಂಡು ಹಚ್ಕೊತಾ ಇರ್ತವೆ. ಇದು ಅಷ್ಟೇ ನೋಡಿ, ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಾ ಇರ್ತದೆ. ಇದೊಂದು 3 ಮಂತ್ಸ್ ಕೋಳಿ ಮರಿ. ಡಿಫ್ರೆನ್ಸ್ ನೋಡಿ, ಸೈಜಲ್ಲಿ ಗೊತ್ತಾಗ್ಬಿಡುತ್ತೆ ಸೈಜು ಇಟ್ಕೊಂಡಾಗ. ನೋಡಿ, ಇದೊಂದು ಬಂದರೆ ಒಂದು 250 ಗ್ರಾಮ್ 300 ಗ್ರಾಮ್ ಬರ್ಬೋದು. ಇದೊಂದು ಅರ್ಧ kg ಬರುತ್ತೆ ಅಷ್ಟೇ ವೆಯ್ಟು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಬನ್ನಿ, ನೆಕ್ಸ್ಟ್ ನಿಮಗೆ 1 ಇಯರ್ ಕೋಳಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ, 1 ಇಯರ್ ಕೋಳಿ ಯಾವ ರೀತಿ ಇರುತ್ತೆ ಮತ್ತು 1.5 ಇಯರ್ 2 ಇಯರ್ಸ್ ಕೋಳಿ ಯಾವ ರೀತಿ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ನೋಡಿ, ನನ್ನ ಕೈಲಿ 2 ಹ್ಯಾಟ್ ಇದೆ, ಇಲ್ಲೊಂದಿದೆ, ಈ ಕಡೆ ಒಂದಿದೆ. ಸೊ ಇದರಲ್ಲಿ ಒಂದು 1.5 ಇಯರ್ದಿದೆ, ಇನ್ನೊಂದು 1.5 ಇಯರ್ ಮೇಲೆ 2 ಇಯರ್ಸ್ ಹತ್ತತ್ರ ಇರೋ ಒಂದು ಹ್ಯಾಟೆ ಇದೆ. 2 ಇಯರ್ಸ್ ಅಲ್ಲ, 2 ಇಯರ್ಸ್ ಅಂತ ಅಂದ್ಕೊಳ್ಳಿ. ಸೊ ಇದರಲ್ಲಿ ನಾನು ಯಾವ ರೀತಿ ಕಂಡಿಡಿದು ನೋಡಿ, ಎರಡು ಒಂದೇ ಥರ ಇದೆ, ಕಾಣೋದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ. ಸೊ ಇದ್ರಲ್ಲಿ ಡಿಫ್ರೆನ್ಸ್ ಐತೆ. ಏನು ಅಂದರೆ ನೋಡ್ತಿರ್ಬೋದು ನೋಡಿ, ಇದ್ರದ್ದು ರೆಕ್ಕೆಗಳದ್ದು ಪುಕ್ಕ ಎಲ್ಲ ಯಾವ ರೀತಿ ಇದೆ, ಫುಲ್ಲು ಲೆಂತ್ ಲೆಂತ್ ಇದೆ, ಏನೂ ಆಗಿಲ್ಲ, ಎಲ್ಲೂ ಕಟ್ಟಾಗಿಲ್ಲ. ನೋಡಿ, ನಾಟಿ ಕೋಳಿ ಅಂದರೆ ಹಿಂಗೆ ತಪ್ಪಿಸ್ಕೊಳ್ಳೋ ಟ್ರೈ ಮಾಡ್ತಾ ಇರ್ತವೆ. ಮತ್ತು ಇದು ಕೂಡ ನೈಸಾಗಿದೆ, ಇದೆಲ್ಲ ಸೇಫ್ ಎಲ್ಲ, ಬಾಡಿ ಸೇಫ್ ಎಲ್ಲ ನೈಸಾಗಿದೆ ಇದ್ರದ್ದು. ಇದೊಂದು ತುಂಬ ಬಲ್ತಿಲ್ಲ, ಇದು ಮೀಡಿಯಮ್ಮು, ಅಂದರೆ 1.5 ಇಯರ್ ಕೋಳಿ ಸಕಾಲ. ಮತ್ತು ನೋಡಿ, ನೆಕ್ಕೆಲ್ಲ ತಲೆಯಲ್ಲೆಲ್ಲ ಏನೂ ಇಲ್ಲ, ನೈಸಾಗಿದೆ. ಸೊ ಇದೇ ನಾನು ಪಕ್ಕದ ಇರೋ ಕೋಳಿ ನೋಡಿ, ಇದಕ್ಕೆ 2 ಇಯರ್ಸ್ ಇದೆ, ಇದು ತುಂಬ ಹಳೆಯದು. ಸೊ ಇದು ಬಲ್ತಿದೆ, ರೆಕ್ಕೆ ಕಾಣ್ತಿದ್ಯಾ ನೋಡಿ, ಇಲ್ಲೆಲ್ಲ ಕಟ್ಟಾಗಿದೆ ಪುಕ್ಕಗಳೆಲ್ಲ. ಸೊ ಪುಕ್ಕ ಎಲ್ಲ ಕಟ್ಟಾಗಿರ್ತವೆ. ಮತ್ತು ಇದ್ರ ಬಾಡಿ ಕೂಡ ನೋಡ್ತಿರ್ಬೋದು ನೋಡಿ, ಬಾಡಿ ಎಲ್ಲ ಯಾವ ರೀತಿ ಇದೆ ನೋಡಿ, ಎಲ್ಲ ಸೈಡೆಲ್ಲ ಬಾಡಿ ನೋಡಿ. ಸೊ ಈ ಕೋಳಿಗೆ ನೋಡಿ ಡಿಫ್ರೆನ್ಸ್ ಯಾವ ರೀತಿ ಇದೆ. ಸೊ ಇದು ಮತ್ತು ನೋಡಿ, ಇದು ನೋಡ್ತಿರ್ಬೋದು, ಇದಕ್ಕೆ ತುಂಬ ಹುಂಜಗಳು ಮೀಟಿಂಗ್ ಮಾಡಿ ತುಂಬ ಹಳೇದಾಗಿರುತ್ತೆ. ಸೊ ಹಳೆ ಕೋಳಿಗಳು ಜಾಸ್ತಿ ಹುಂಜಗಳು ಅಟ್ಯಾಕ್ ಮಾಡ್ತವೆ ಮೀಟಿಂಗ್ ಮಾಡೋದಕ್ಕೆ. ಸೊ ಹಾಗೆಯೇ ಎತ್ತಿದ್ರೆ ನೋಡ್ತಿರ್ಬೋದು ಸುತ್ತ. ಮತ್ತು ಇದ್ರದ್ದು ಇದು ಬಿಟ್ಬಿಡ್ತೀನಿ ಇದನ್ನು, ಇದು 1.5 ಇರೋದು, ಇದು ಚೆನ್ನಾಗಿರೋ ಕೋಳಿ.
ಸೊ ಇದು ತುಂಬ ಹಳೆಯ ಕೋಳಿ ನೋಡಿ, ಸೈಜ್ ಕೂಡ ಕಡಿಮೆ ಆಗಿರುತ್ತೆ. ಹಾಗೆ ಹಿಂಗೆ ಎತ್ತಿದ್ರೆ ನೋಡ್ತಿರ್ಬೋದು ನೋಡಿ ಯಾವ ರೀತಿ ಕಟ್ಟಾಗಿದೆ ಅಂತ ಎಲ್ಲ ರೆಕ್ಕೆಗಳೆಲ್ಲ. ಸೊ ಕೆಲವೊಂದು ತುಂಬ ಹಳೆಯ ಕೋಳಿಗಳು ಇದರ ರೆಕ್ಕೆ ಕಟ್ಟಾಗಿರ್ತವೆ. ಏನಕ್ಕೆ ಕೋಳಿಗಳು ಹುಂಜಗಳು ಮೀಟಿಂಗ್ ಮಾಡಿ ಮಾಡಿ ತುಂಬ ಕಟ್ ಮಾಡುತ್ತೆ. ಹಾಗೆ ನೋಡಿ ಹಿಂಗೆ ಎಳ್ದಂಗೆ ಹಿಂಗೆ ಮೈ ಸೊರ್ದಾಗ ಕೋಳಿಗಳಿಗೆ ಗೊತ್ತಾಗ್ಬಿಡುತ್ತೆ ತುಂಬ ಇದು ಹಳೆಯ ಕೋಳಿ ಅಂತ. ಸೊ ಇಲ್ಲೆಲ್ಲ ಏನಾಗಿತ್ತಂದರೆ ರಫ್ ರಫ್ ಆಗಿರುತ್ತೆ, ತುಂಬ ಸ್ಮೂತ್ ಇರಲ್ಲ, ರಫ್ ರಫ್ನೆಸ್ಸು ಮತ್ತು ಕೂದಲ ಉದುರೆ ಇರೋದು, ರಫ್ನೆಸ್ ಆಗಿರುತ್ತೆ. ಈ ಥರ ಎಲ್ಲ ಸಾವಿರ ತಕ್ಷಣ ಗೊತ್ತಾಗ್ಬಿಡುತ್ತೆ. ಸೊ ಇದರಲ್ಲಿ ಕಂಡುಹಿಡಿಬೇಕು ಹೈಟೇನ ಈ ಥರ ಡಿಫ್ರೆನ್ಸ್. ನನಗೆ ಗೊತ್ತಿರೋ ಪ್ರಕಾರ, ನಿಮ್ಗೆ ಗೊತ್ತಿರೋ ಪ್ರಕಾರ ಯಾವ ರೀತಿ ಅಂತ ಗೊತ್ತಿಲ್ಲ, ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇದು ನನಗೆ ಗೊತ್ತಿರೋ ಪ್ರಕಾರ ಹೇಳಿದ್ದೀನಿ. ಸೊ ಇವಾಗ ಬನ್ನಿ ಹುಂಜ ಡಿಫ್ರೆನ್ಸ್ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಬಲ್ತಿರೋ ಹುಂಜಗೂ ಮತ್ತು 1 year 1.5 year ಹುಂಜ ಯಾವ ರೀತಿ ಇರುತ್ತೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ವರ್ಷ ಅಂದರೆ ಹುಂಜ ಇದು ಬಿಡಿಸ್ಕೊಳ್ಳೋಕೆ. ಇದು ಈ ಹುಂಜ ಇದೆಯಲ್ಲ, ಇದು 7th month, 7 ತಿಂಗಳಾಗಿದೆ ಹುಂಜಿಗೆ ಅಷ್ಟೇ. ಇದು 7 ತಿಂಗಳು ಮರಿ ನೋಡಿ ಯಾವ ರೀತಿ ಇದೆ. 7 ತಿಂಗಳು ಹುಂಜ ಇದು. 7 ತಿಂಗಳು, 7 ತಿಂಗಳು ತಪ್ಪರೆ 8 ತಿಂಗಳು ಹುಂಜ. ಇದ್ರ ಹೆಂಗಪ್ಪ ಕಂಡುಹಿಡಿದ್ರೆ ನೋಡಿ ಕಾಲುಗಳು ನೋಡ್ತಿರ್ಬೋದು ಎಲ್ಲ ಯಾವ ರೀತಿ ಇದೆ ಅಂತ. ಸೊ ಹಿಂಗೆ ಹಿಡ್ಕಂದ್ರೆ ಅರ್ಚ್ಕೊತ ನೋಡಿ ಅಷ್ಟೊತ್ತಿಂದ ಬಿಡಿಸ್ಕೊಳ್ಳೋಕೆ ಹುಂಜ. ಸೌಂಡ್ ನೋಡಿ ಹೆಂಗೆ ಯಾವ ರೀತಿ ಸೌಂಡ್ ಇದೆ ಹುಂಜಂದು. ಇದೊಂದು 7 ತಿಂಗಳದು ಅಷ್ಟೇ, 7 ತಿಂಗಳು 8 ತಿಂಗಳು ಎಕ್ಸಾಕ್ಟಾಗಿ ಅಷ್ಟೇ ಆಗಿರೋದು ಇದು. ಇದೊಂದು 1 kg 3/4 kg ಬೀಳುತ್ತೆ ಇದು. ಇದು ಏ ಯಾಕೆ ನೋಡಿ ನನ್ನ ಕೈಲಿ ಇವಾಗ 2 ಹುಂಜ ಇದೆ ನೋಡ್ತಿರ್ಬೋದು. ವೆಯ್ಟು ಎರಡು ಒಂದೇ, ಇದಕ್ಕೊಂದು ಸ್ವಲ್ಪ ಜಾಸ್ತಿ ವೆಯ್ಟ್ ಬರುತ್ತೆ, ಇದೊಂದು ಸ್ವಲ್ಪ ಕಡಿಮೆ ವೆಯ್ಟ್ ಬರುತ್ತೆ ವೇಯಿಂಗು. ನೋಡಿ ಇದರಲ್ಲಿ ಒಂದು 3 ವರ್ಷ ಹುಂಜ ಇದೆ, ಇನ್ನೊಂದು 1.5 ಇಯರು, ಒಂದು ವರ್ಷ ಮೇಲೆ 2-3 ತಿಂಗಳ ಒಂದು ನೋಡಿ ಹುಂಜ. ಇವಾಗ ಇದಕ್ಕೆ ವಯಸ್ಸಾಗಿರೋ ಹುಂಜ ಯಾವುದು ಮತ್ತು ಮೀಡಿಯಮ್ ಹುಂಜ ಯಾವುದು ಅಂತ ಕಂಡುಹಿಡಿದು ಹೆಂಗಪ್ಪ ಅಂದರೆ ಇವಾಗ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಅವಾಗಲೇ ಒಂದು ಹುಂಜ ತೋರಿಸ್ದೆ, ಒಂದು 7 ಮಂತ್ ತಪ್ಪ 8 ಮಂತ್ದ. ಸೊ ಇದರಲ್ಲಿ ಇದು ಒಂದು 3 ಇಯರ್ಸ್ ಹುಂಜ ಇದು. ಇದಕ್ಕೆ ಒಂದು ಇವಾಗ ಸದ್ಯಕ್ಕೆ 1.5 ಇಯರ್ ಮೇಲಾಗಿದೆ. ಒಂದು ವರ್ಷದ ಮೇಲೆ ಒಂದು 8, 9 ತಿಂಗಳು ಇರ್ಬೇಕು ನೋಡಿ. ಬುಡ್ಸ್ಗಳಿಗೆ ಟ್ರೈ ಮಾಡ್ತಾನೆ ಇರುತ್ತೆ, ಸುಮ್ಮನೆ ಬಿಡೋದೇ ಇಲ್ಲ, ನಿಲ್ಲೋದೇ ಇಲ್ಲ. ಸೊ ಹಾಗೆಯೇ ಡಿಫ್ರೆನ್ಸ್ ನೋಡಿ ಕೋಳಿ ಏನಪ್ಪ ಅಂದರೆ ಇದು ನೋಡಿ ಒಂದೇ ಲೆಂತು ಪುಕ್ಕ ಇದೆ, ಒಂದು ಸಿಂಗಲ್ ಪುಕ್ಕ ಕಾಣಿಸ್ತಿದ್ಯಾ ಲೆಂತು ಕುಡ್ಗೋಲ್ ಥರ. ಸೊ ಇದು ನೋಡಿ ಇದ್ರಲ್ಲಿ ಕಾಣಿಸ್ತಿದ್ಯಾ ಎರಡಿದೆ, 2ರಿಂದ 3 4. ಸೊ ಇದ್ರಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಮತ್ತು ಹಾಗೇನೆ ಇಟ್ಕೊಳ್ಳಿಕ್ಕಾಗಲ್ಲ ನಾಟಿ ಕೋಳಿ ಅಂತೂ. ಹಾಗೆ ನಾನು ನೋಡ್ತಿರ್ಬೋದು ಕಾಲಲ್ಲಿ ನಿಮಗೆ ಕಾಲು ತೋರಿಸ್ಕೊಡ್ತೀನಿ ನೋಡಿ, ಎಲ್ಲರದ್ದು ಕಾಲು ತೋರಿಸ್ತೀನಿ ಒಬ್ಬರು. ಸೊ ನೋಡಿ ಕಾಲು ಕಾಣ್ತಿದ್ಯಾ, ಇದು ತುಂಬ ಲೆಂತ್ ಇದೆ, ತುಂಬ ಶಾರ್ಪ್ ಇದೆ, ಇದು ತುಂಬ ಬಲ್ತಿದೆ ಕೋಳಿ. ಈ ಕೋಳಿ ಅಂತೂ ಈ ಹುಂಜ ಅಷ್ಟೇನು ಶಾರ್ಪ್ ಇಲ್ಲ, ಮೀಡಿಯಮ್ ಆಗಿದೆ. ಇದು ಅದೇ ಬಲ್ತಿರೋ ಇದು ಫಸ್ಟ್ ಕ್ಲಾಸ್ ಆಗಿರುತ್ತೆ ತಿನ್ನೋಕೆ ಮಾತ್ರ ಮಟನು. ಈ ಹುಂಜ ಇದೆಯಲ್ಲ ಇದು ಬ್ಲ್ಯಾಕು ಸಕ್ಕತ್ತಾಗಿರುತ್ತೆ ತಿನ್ನೋದಕ್ಕೆ, ಅದಕ್ಕೆ ಮೀಡಿಯಮ್ ಹದವಾಗಿ ಬಂದಿರುತ್ತೆ ಜಾಸ್ತಿ. ನೋಡಿ ಇದು ಇಟ್ಕೊಳ್ಳಿಕ್ಕೆ ಆಗ್ತಿಲ್ಲ ಈ ಹುಂಜ ನಮ್ದು ಹಳೆ ಹುಂಜನ. ಇದು ಅಷ್ಟೇ, ಇದು ಸೌಂಡ್ ಮಾಡ್ತಿಲ್ಲ ಯಾಕೋ, ಹಿಡ್ಕೊಂಡಿರೋ ಗಾಬರಿಗೆ ನಿಂತಿದೆ. ಸೊ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಯ್ತಲ್ಲ. ಹಾಗೇನೆ ಅದು ಬಿಟ್ಬಿಡ್ತೀನಿ ಅದನ್ನ. ಇದು ನೋಡ್ತಿರೋ ಇದು ಹಳೆ ಹುಂಜನ, ಇದ್ರಲ್ಲಿ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಯಾವ ರೀತಿ ಇದೆ ಅಂತ, ಪಕ್ಕಾ ಪ್ಯೂರ್ ನಾಟಿ ಹುಂಜ ಅಂತ ಕಂಡುಹಿಡಿಯೋದು ಹೆಂಗೆ ಅಂದರೆ ನೋಡ್ತಿರ್ಬೋದು, ಕುಡುಗೋಲ್ ಥರ ಉದ್ದ ಇರಬೇಕು. ನೋಡ್ತಿದ್ದೀರಾ. ಮತ್ತು ರೆಕ್ಕೆ ನೋಡಿ, ಹಿಡ್ಕೊಂಡ್ರೆ ಬಡಿತಾನೆ ಇರ್ತದೆ, ಬಿಡಿಸ್ಕೊಳಕ್ಕೆ ಅದು ಇರೋದೇ ಇಲ್ಲ, ಸುಮ್ಮನೆ ನಿಂತ್ಕೊಳ್ಳಲ್ಲ ಒಂದೇ ಸತಿ, ಅದು ಸುಮ್ಮನೆ ಬಡಿತಾ ಇರ್ತದೆ ಬಿಡಿಸ್ಕೊಳಕ್ಕೆ, ಅದು ಬಿಡಿಸ್ಕೊಳ್ಳೋಕ್ಕೆ ನೋಡಿ ಸುಮ್ಮನೆ ಬಡಿ. ಏನು ಎಟ್ಟು ಹೊಡಿತು ಗೊತ್ತಾ, ಹೊಡೆದ್ರೆ ಭಯಂಕರ. ಹಾಗೇನೆ ನೋಡಿ ಕಾಲು ನೋಡಿ, ಉಗ್ರು ನೋಡಿ ಯಾವ ರೀತಿ ಇದೆ ಅಂತ. ಇದು ತುಂಬ ಹಳೆಯ ಕೋಳಿ, ಒಂದು ಹೇಳಿದ್ನಲ್ಲ ಅವಾಗಲೇ 3 ಇಯರ್ಸ್ ಹತ್ರ ಐತೈತೆ ಈ ಕೋಳಿಗೆ. ತುಂಬ ನಾವು ಸ್ವಲ್ಪ ಫಸ್ಟ್ ಹಾಕಿರೋಂಥ ಕೋಳಿ ಇದು ನೋಡಿ. ಈ ಥರ ಬಡ್ಕೋಬೇಕು ಪಕ್ಕಾ ಪ್ಯೂರ್ ನಾಟಿ ಕೋಳಿಗಳು ಯಾವತ್ತೂ ಕೂಡ. ಈ ಥರ ಇಟ್ಕೊಂಡಾಗ ಬಡ್ಕೊಂಡ್ರೆ ಅದು ಪಕ್ಕಾ ಪ್ಯೂರ್ ನಾಟಿ ಕೋಳಿ ಅಂತ ಮುಲಾಜಿ ಕಣ್ಮುಚ್ಕ ತಗೊಂಬಿಡಿ. ಅದೇ ನೀವು ಬೇರೆ ಕೋಳಿಗಳು ಇಟ್ಕೊಳ್ಳಿ ಈ ಥರ ನೋಡಮ್ಮ ಬಡ್ದ ಈ ಥರ ಅವಕ್ಕೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತವೆ. ನೋಡಿ ಯಾವ ರೀತಿ ಬಿಡಿತೈತೆ. ಸೊ ಡಿಫ್ರೆನ್ಸ್ ಗೊತ್ತಾಯ್ತಲ್ಲ ನಿಮಗೆ ಯಾವ ರೀತಿ ಇರುತ್ತೆ ಅಂತ. ಸೊ ಇದನ್ನು ಯಾವತ್ತೂ ಕೂಡ ನಾವು ತಿಳ್ಕೊಂಡಿರಿ. ನಾಟಿ ಕೋಳಿ ನೋಡಿದ್ರಲ್ಲ, ಇಷ್ಟು ನಾಟಿ ಕೋಳಿಲಿ ಡಿಫ್ರೆನ್ಸ್ ಇರುತ್ತೆ, ಟೈಪ್ ಆಫ್ ಡಿಫ್ರೆನ್ಸು ಯಾವ ರೀತಿ ಒರಿಜಿನಲ್ ನಾಟಿ ಕೋಳಿ ಅಂತ ಕಂಡುಹಿಡಿಯೋದು ಅನ್ನೋದು ಈಗ ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ನನಗೆ ಗೊತ್ತಿರೋ ಪ್ರಕಾರ ನಾನು ಸಾಕಿ, ಇವಾಗ ನಾನು ಆಲ್ರೆಡಿ ಒಂದು 2.5 ಇಯರಿಂದ ಸಾಕ್ತಾಯಿದ್ದೀನಿ ಕೋಳಿಗಳನ್ನ, ನೋಡಿದ್ದೀನಿ ಅದ್ರ ಹಾವಭಾವ ಯಾವ ರೀತಿ ಇರ್ತವೆ, ಯಾವ ರೀತಿ ಓಡಾಡ್ತವೆ ಅನ್ನೋದೆಲ್ಲ ಗೊತ್ತು. ಸೊ ಅದರಿಂದ ನಾನು ನನ್ನ ಅನುಭವದ ಮೇಲೆ ಹೇಳ್ತಿದ್ದೀನಿ, ಹೇಳ್ಕೊಂಡಿದ್ದೀನಿ ನಿಮ್ಮ ಹತ್ರ. ಸೊ ಇದ್ರಲ್ಲಿ ಏನಾರು ತಪ್ಪು ಗಿಪ್ಪು ಇತ್ತು ಅಂದರೆ ಗೊತ್ತಿಲ್ಲ, ಇದಕ್ಕಿಂತ ನನಗಿಂತ ತುಂಬ ತಜ್ಞರು ಇರ್ತಾರೆ ನಾಟಿ ಕೋಳಿ ತಜ್ಞರು. ಸೊ ಅವರು ಒಂಥರ ಹೇಳ್ತಾರೆ, ಬಟ್ ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್.